ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ ಇಪ್ಪತ್ತೊಂಬತ್ತು. ಶ್ರೀಗರಿ ಸುದ್ದಿವಾಹಿನಿಯ ಗಣೇಶನ ಕುರಿತಾದ ನಗುನಗುತ ಬಾಬಾರೋ ಗಣೇಶ ಹಾಡಿನ ಪೋಸ್ಟರ್ ಮತ್ತು ಹಾಡಿನ ಧ್ವನಿ ಮುದ್ರಣ ಹಾಗೂ ಕರೋಕೆ ಹಾಡುವವರಿಗೆ ಟ್ರ್ಯಾಕ್ ಅನ್ನು ಇಂದು ಮೈಸೂರಿನ ಅಗ್ರಹಾರದ ಶಂಕರಮಠದ ರಸ್ತೆಯ ಬಳಿಯಲ್ಲಿರುವ ಶ್ರೀ ಹೊಸಮಠದಲ್ಲಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ನಿರಂಜನ ಪ್ರಣವ ಸ್ವರೂಪ ಶ್ರೀ ಚಿದಾನಂದ ಮಹಾಸ್ವಾಮಿಗಳವರಿಂದ ಬಿಡುಗಡೆ ಮಾಡಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಗರಿ ಸುದ್ದಿವಾಹಿನಿಯ ಮುಖ್ಯಸ್ಥರಾದ ಗ್ರಹೇಶ್ವರ ಗಾರುಡಿಗೇಂದ್ರ, ಹವ್ಯಾಸಿ ಪತ್ರಕರ್ತರಾದ ದಂಡಿಕೆರೆ ನಾಗರಾಜು, ಶ್ರೀಗರಿ ಸುದ್ದಿವಾಹಿನಿಯ ಕ್ಯಾಮರಾಮನ್ ಎಂ ಕೆ ಜಯಶಂಕರ್ ರಾಜೇ ಅರಸ್, ವರದಿಗಾರರಾದ ಎಂ ಮಹೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ ಬಾ, ನಗುತ್ತನೆ ಕುಣಿಯುತ ಬಾ, ನಗು ನಗುತ್ತ ಬಾಬಾರೋ ಬಾರೋ ಗಣೇಶ. ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ಬಾರೋ ವಿನಾಯಕ ಬಾಬಾರೋ ಗಣೇಶ, ಬಳಿ ಬಾರೋ ವಿನಾಯಕ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲಸಲಿ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲಸಲಿ, ಬಾಬಾರು ಬಾರೋ ಮುದ್ದು ವಿನಾಯಕ, ಬಾಬಾರು ಬಾರೋ ಬಾರೋ ಮುದ್ದು ವಿನಾಯಕ, ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ.
ಶಾಂತಿಯು ಕಾಣದ ಈ ಜಗದಲ್ಲಿ, ಶಾಂತಿಯು ಕಾಣದ ಈ ಮನದಲ್ಲಿ, ಶಾಂತಿಯ ನೆಲೆಯಾಗಿ ಬಾಬಾರು ಗಣೇಶ, ಶಾಂತಿಯ ನೆಲೆಯಾಗಿ ಬಾಬಾರು ಗಣೇಶ, ಜಗುತ ಬಾಬಾರೋ ಬಾರು ಗಣೇಶ, ನಲಿ ನಲಿದು ಬಾಬಾರೋ ಬಾರು ಗಣೇಶ, ಹರುಷದಿ ನಲಿಯುತ ಬಾ, ನಗುತನಿ ಕುಣಿಯುತ ಬಾ. ಬಾಬಾರು ಗಣೇಶ ಬಳಿ ಬಾರೋ ವಿನಾಯಕ, ಬಾಬಾರು ಗಣೇಶ ಬಳಿ ಬಾರೋ ವಿನಾಯಕ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲಸಲಿ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲಸಲಿ. ಬಾಬಾರು ಬಾರೋ ಮುದ್ದು ವಿನಾಯಕ, ಬಾಬಾರು ಬಾರೋ ಬಾರೋ ಮುದ್ದು ವಿನಾಯಕ, ನಗು ನಗುತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ. ಶಾಂತಿಯು ಕಾಣದ ಈ ಜಗದಲ್ಲಿ, ಶಾಂತಿಯು ಕಾಣದ ಈ ಮನದಲ್ಲಿ, ಶಾಂತಿಯ ನೆಲೆಯಾಗಿ ಬಾಬಾರು ಗಣೇಶ, ಶಾಂತಿಯ ನೆಲೆಯಾಗಿ ಬಾಬಾರು ಗಣೇಶ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.